ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬರ್ತಾ ಇದೆ related to 7th pay commission. 10ನೇ ತಾರೀಕಿನಂದು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮೀಟಿಂಗನ್ನು CS Shadakshari ಅವರು ಕರೆದಿದ್ದಾರೆ. ಹಾಗಾದರೆ ಆ ಒಂದು ಮೀಟಿಂಗ್ನ ಉದ್ದೇಶ ಏನು, ಅದರಲ್ಲಿ ಕ್ಲಿಯರ್ ಆಗಿ CS Shadakshari ಅವರು ಮೆನ್ಷನ್ ಮಾಡಿರುವಂಥದ್ದು NPS to OPS ಹಳೆಯ ಪಿಂಚಣಿ ವ್ಯವಸ್ಥೆ ಸೇರಿದಂತೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಹತ್ವದ ನಿರ್ಣಯವನ್ನು ಕೈಗೊಳ್ಳುವುದಕ್ಕಾಗಿ ಈ ಒಂದು ಮೀಟಿಂಗನ್ನು ಕರೆಯಲಾಗಿದೆ ಅಂತ ಹೇಳಿದ್ದಾರೆ. ಸೊ ಮೀಟಿಂಗ್ನ ದಿನಾಂಕ 10/2/2024, ಅಂದರೆ ಇದೇ ತಿಂಗಳ 10ನೇ ತಾರೀಕು, 4-5 ದಿನಗಳ ನಂತರ ಈ ಒಂದು ಮೀಟಿಂಗನ್ನು ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದ ಒಂದು ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದು, ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಯಿಂದ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಕಡ್ಡಾಯವಾಗಿ ಒಂದು ಪತ್ರವನ್ನು ರಿಲೀಸ್ ಮಾಡಿದ್ದಾರೆ. ಹಾಗಾದರೆ ಇಲ್ಲಿ ಪ್ರಶ್ನೆ ಬರ್ತಾ ಇರುವಂಥದ್ದು, ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಶ್ರೀಯುತ ಷಡಕ್ಷರಿ ಅವರು ಒಂದು ಅಂತಿಮ ನಿರ್ಧಾರವನ್ನು ಕೈಗೊಳ್ಳುವುದಕ್ಕೆ ಏನಾದರೂ ಈ ಒಂದು ಫೆಬ್ರವರಿ ಬಜೆಟ್ನಲ್ಲಿ ಸರ್ಕಾರ ಹಣವನ್ನು ಕಾಯ್ದಿರಿಸದೇ ಇದ್ದರೆ ಮಾರ್ಚ್ 14 ಏನು ಎಕ್ಸ್ಟೆಂಡ್ ಮಾಡಿರುವಂಥ ಗಡುವು ಲಾಸ್ಟ್ ಉಳಿದಿದೆ. ಯಾಕಂದರೆ ಏಳನೇ ವೇತನ ಆಯೋಗಕ್ಕೆ ಮೊದಲು 6 ತಿಂಗಳು, ನಂತರ 6 ತಿಂಗಳ ಎಕ್ಸ್ಟೆನ್ಷನ್ ಕೊಟ್ಟರು, ಮತ್ತು ಎರಡನೇ ಟೈಮ್ 6 ತಿಂಗಳ ಎಕ್ಸ್ಟೆನ್ಷನ್ ನೀಡಿರುವಂಥ ಸಮಯಾವಕಾಶ ಮಾರ್ಚ್ 14ಕ್ಕೆ ಕಂಪ್ಲೀಟ್ ಆಗ್ತಾ ಇದ್ದು, 2-3 ದಿನಗಳ ಹಿಂದೆ ಏಳನೇ ವೇತನ ಸಮಿತಿಯ ಅಧ್ಯಕ್ಷರು ಸುಧಾಕರ್ ರಾವ್ ಅವರೊಂದಿಗೆ ಮೀಟಿಂಗನ್ನು ಕೂಡ ಮಾಡಲಾಗಿದೆ. ಮಾರ್ಚ್ 14ರ ಒಳಗಾಗಿ ನೀವು ನಿಮ್ಮ ಒಂದು ಅಂತಿಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು. ಆ್ಯಂಡ್ CM ಸಿದ್ದರಾಮಯ್ಯನವರೊಂದಿಗೆ ಕೂಡ ಒಂದು ಭೇಟಿಯನ್ನು ಮಾಡಲಾಗಿತ್ತು ಗೃಹ ಕಚೇರಿ ಕೃಷ್ಣಾದಲ್ಲಿ ಕೆಲವು ದಿನಗಳ ಹಿಂದೆ. ಅಲ್ಲಿಯೂ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಏಳನೇ ವೇತನ ಆಯೋಗ ಡಿಲೇ ಆಗ್ತಾ ಇರೋದ್ರಿಂದ ಅಪಾರ ಆರ್ಥಿಕ ನಷ್ಟ ಆಗ್ತಾ ಇರುವಂಥದ್ದು. ನಾವು ರಾಜ್ಯ ಸರ್ಕಾರಿ ನೌಕರರು ಮಾತುಕತೆಗಳ ಮುಖಾಂತರ ಈ ವಿಷಯವನ್ನ ಸರಿಪಡಿಸಬೇಕು ಅಂತ ಟ್ರೈ ಮಾಡ್ತಾ ಇದ್ದೇವೆ. ಆದರೆ ಸರ್ಕಾರ ಇದೇ ರೀತಿಯಾಗಿ ಒಂದು ವಿಳಂಬ ನೀತಿಯನ್ನ ಅನುಸರಿಸ್ತಾ ಹೋದ್ರೆ, ಸರ್ಕಾರ ಏಳನೇ ವೇತನ ಆಯೋಗ ವರದಿ ನೀಡಿಲ್ಲ ಅಂತ ಹೇಳೋದು, ಮತ್ತೆ ಸರ್ಕಾರನೇ ವೇತನ ಸಮಿತಿಗೆ ಕೊಟ್ಟಿರುವಂಥ ಸಮಯಾವಕಾಶವನ್ನ ಕಾಲದಿಂದ ಕಾಲಕ್ಕೆ 6-6 ತಿಂಗಳಗಟ್ಟಲೆ ಇನ್ಕ್ರೀಸ್ ಮಾಡ್ತಾ ಹೋಗ್ತಾ ಇರೋದ್ರಿಂದ ಇದರಲ್ಲಿ ಸರ್ಕಾರ ಮತ್ತು ವೇತನ ಸಮಿತಿಗೆ ಆಟ, ನೌಕರರಿಗೆ ಪ್ರಾಣ ಸಂಕಟ ಆಗಿದ್ದು ಆರ್ಥಿಕ ತುಂಬಾ ನಷ್ಟ ಆಗ್ತಾ ಇದೆ. ಸೊ ಎಲ್ಲ ಒಂದು ವಿಷಯಗಳನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ ಶ್ರೀ ಷಡಕ್ಷರಿ ಅವರು ಮತ್ತು ಎಲ್ಲ ರಾಜ್ಯದ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗಕ್ಕಾಗಿ ಸರ್ಕಾರ ಈ ಒಂದು ಟೈಮ್ ಕೂಡ ಏನಾದರೂ ಅಂಕುಡೊಂಕುಗಳನ್ನು ಮಾಡಿದ್ರೆ, ಯಾವ ರೀತಿಯಾಗಿ CM Bommai ಅವರಿದ್ದಾಗ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೋರಾಟವನ್ನು ಮಾಡಲಾಗಿತ್ತು, ಅದೇ ರೀತಿಯಾದಂಥ ಮುಷ್ಕರವನ್ನು ಮತ್ತೆ ಇವಾಗಲೂ ಕೂಡ ಮಾಡಬೇಕೆಂಬ ತಯಾರಿಯನ್ನ ಇವಾಗ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಮೀಟಿಂಗ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ಸ್ ಅನ್ನ ಡಿಸ್ಕಸ್ ಮಾಡಲಾಗುವುದು. ಸರ್ಕಾರಕ್ಕೆ ಒಂದು ಅಲ್ಟಿಮೇಟಮ್ ಅಂತಾನೆ ಹೇಳ್ಬೋದು. ಏಳನೇ ವೇತನ ಆಯೋಗ ಕೊಡಬೇಕು, ಇಲ್ಲದೆ ಹೋದ್ರೆ ಸರ್ಕಾರಿ ನೌಕರರು ಯಾವುದೇ ಒಂದು ಬೇರೆ ದಾರಿ ಇಲ್ಲದೆ ಪ್ರತಿಭಟನೆಯ ದಾರಿಯನ್ನ ಹಿಡಿಯಬೇಕಾಗುತ್ತದೆ ಅನ್ನುವ ಒಂದು ಮಾತುಗಳನ್ನ ಈ ಒಂದು ಸಭೆಯಲ್ಲಿ ಡಿಸ್ಕಸ್ ಮಾಡಲಾಗುವುದು ಅಂತ ಹೇಳಲಾಗ್ತಾ ಇದೆ. ದಯವಿಟ್ಟು ಈ ಒಂದು ಸಭೆಯನ್ನು ಎಲ್ಲರೂ ಕೂಡ ಅಟೆಂಡ್ ಮಾಡಿ ಅಂಡ್ ಈ ಒಂದು ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ. ಮಾಹಿತಿ ಒಳ್ಳೆಯದಾಸಿದ್ರೆ ಖಂಡಿತವಾಗೂ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.